ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ರಾಗಿ ಅಂಬ್ಲಿ ಕಾಸಿವ್ರಿ. ರಾಗಿ ಅಂಬ್ಲಿ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಯಾಕಂದ್ರೆ ಈ ದಿವ್ಸಿಗೆ ಬ್ಯಾಸ್ಗೆ ದಿವ್ಸಿಗೆ ಶರೀರಕ್ಕೆ ಭಾಳ ತಂಪು ರೀ ಅದು. ರಾಗಿ ಅಂಬ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ. ನೋಡ್ರಿ, ಈಗ ಇಲ್ಲೇ ಒಂದು ಬೋಗಾಣಿ ತೊಗೊಂಡ ಬೋಗಾಣಿಗೆ ಮಜ್ಜಿಗೆ ಕಡ್ಕೊಂಡಿವ್ರಿ ನಾವು. ಮಜ್ಜಿಗೆ ಹಾಕಿದೀವಿ ನೋಡ್ರಿ. ಮಜ್ಜಿಗೆ ಆದ ನಂತರ ಇದು ಅರ್ಧ ಕಪ್ ರಾಗಿ ಹಿಟ್ಟು ಐತ್ರಿ. ಒಂದು ಸ್ವಲ್ಪ ತೆಗ್ದೀವ್ರಿ ನಾವು, ಭಾಳ ಜಾಸ್ತಿ ಆಕೈತಿ ಅಂಥೇಳಿ ತಗೊಳ್ ಮುಂದೆ ತೊಗೊಂಡಿದ್ದೀವಿ ಕರೆ. ನೋಡ್ರಿ, ಈಗ ಅರ್ಧ ಅಷ್ಟ ಹಾಕಿವ್ರಿ, ಅರ್ಧ ಕಪ್ನಿಗಿಂದು. ನೋಡ್ರಿ, ಈ ರೀತಿ ಎಲ್ಲ ಕಡೆ ಮಿಕ್ಸ್ ಆಗುವರೆಗೆ ಚಮಚದಲ್ಲೇ ತಿರುಗಾಡ್ಬೇಕ್ರಿ. ಅದನ್ನು ಚಮಚದಲ್ಲೇ ತಿರುಗಾಡ್ದ ಆಗುದಿಲ್ಲಪ್ಪ ಅಂದ್ರೆ ಕಡಗೊಲ್ಲೇ ಕಡಿಬೋದು ರೀ, ಅದು ನಡಿತೈತಿ. ನೋಡ್ರಿ, ಈ ರೀತಿ ಚಲೋ ತಿರುಗಾಡಿ ಕೆಸಿಂದ ಗಂಟೆಲ್ಲ ಒಡಿಬೇಕ್ರಿ ಇದನ್ನು. ನೋಡ್ರಿ, ಈ ರೀತಿ ಮಿಕ್ಸ್ ಆದಿಂದ ನೋಡ್ರಿ, ಈಗ ಮತ್ತೆ ಅದಕ್ಕೆ ನೀರು ಸೇರಿಸಿದೀವಿ ನೋಡ್ರಿ ನಾವು. ನೋಡ್ರಿ, ಈಗ ನೀರು ಸೇರಿಸಿ ಈ ರೀತಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಹುಳಿ ಹಾಕಿ ಕಾಸಿದ್ರೆ ರಾಗಿ ಆಂಬ್ಲಿ ಆಕತ್ರಿ. ಮತ್ತು ಒಂದು ಹಳ್ಳು ಉಪ್ಪು, ಒಂದು ಸ್ವಲ್ಪ ಸ್ವೀಟ್ ಹಾಕಿ ಕಾಸಿದ್ರೆ ಸಣ್ಣ ಮಕ್ಕಳಿಗೆ ಗಂಜಿನೂ ಆಕತ್ರಿ. ಇದು ರಾಗಿದಿಂದ ಎರಡು ಥರ ಮಾಡ್ತಾರ್ರಿ. ನೋಡ್ರಿ, ಈಗ ಗ್ಯಾಸ್ ಮೇಲೆ ಹೋದ ಕುದ್ಸಾಕ ಇಟ್ಟಿವಿ ನೋಡ್ರಿ ನಾವು. ನೋಡ್ರಿ, ಈಗ ಎಷ್ಟು ತೆಳ್ಳಗೈತಿ. ಈಗ ಬರ್ಬರ್ತಾ ಹೆಂಗೆ ಹೆಂಗೆ ಕುದಿತೈತಿ ಹಂಗೆ ಗಟ್ಟಿ ಹಾಕೋತ ಬರ್ತೈತಿ ನೋಡ್ರಿ. ಈಗ ಎಲ್ಲಾರ ಬಿಸಿಲಾಗಿಂದ ಬಂದ ಗುಪ್ಲೆ ಒಂದು ಗ್ಲಾಸ್ ಕುಡಿತಂದ್ರೆ ಶರೀರ ತಂಪಾಕತ್ರಿ. ಇದು ಫ್ರೀಜ್ ಇದ್ರೆ ಫ್ರೀಜ್ದಾಗ ಇಟ್ಕೊಂಡು ಕುಡಿಬೋದು ರೀ, ಇಲ್ಲಂದ್ರೆ ಹಂಗನೂ ಕುಡಿಬೋದು ರೀ. ರಾಗಿ ಅಂತೂ ತಂಪ ಇರ್ತೈತೆ ರೀ ಇದು. ನೋಡ್ರಿ, ಈ ರೀತಿ ಕುದ್ದಂಗೆ ಕುದ್ದಂಗೆ ಹೆಂಗೆ ಗಟ್ಟಿ ಹಾಕೋತ ಬರಾಕೈತಿ ನೋಡ್ರಿ ಇದು. ಇದು ಸುಗರ್ದವ್ರಿಗಂತೂ ತೀರಾ ಒಳ್ಳೇದ್ರಿ ಇದು. ರಾಗಿ ರೊಟ್ಟಿನೂ ಮಾಡ್ತಾರ್ರಿ. ಮತ್ತು ಬೆಳಿಗ್ಗೆ ದಿನ ಒಂದು ಗ್ಲಾಸ ಕಾಸ್ಕೊಂಡ ಕುಡಿತಾರ್ರಿ ಇದನ್ನು, ಚಹಾ ಕುಡಿ ಬದ್ಲಿ. ಈ ರೀತಿ ಶರೀರಕ್ಕೆ ಭಾಳ ಚಲೋ ರೀ ಇದು. ನೋಡ್ರಿ, ಈಗ ಎಷ್ಟು ಗಟ್ಟಿ ಆತು ನೋಡ್ರಿ ಇದು. ಅಷ್ಟು ಹಿಟ್ಟು ಹಾಕಿದ್ರೆ ಇನ್ನೂ ಗಟ್ಟಿ ಆಕಿತ್ತು. ಅದಕ್ಕೆ ಅರ್ಧ ಕಪ್ನ್ಯಾಂದು ಮತ್ತೊಂದು ಸ್ವಲ್ಪ ತೆಗ್ದೀವ್ರಿ ನಾವು. ಇಲ್ಲಿ ನೋಡ್ರಿ, ಒಂದು ಚಮಚದಷ್ಟು ಜೀರಿಗೆ ಹಾಕಿದೀವ್ರಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡು ಅವನು ಜಜ್ಜಾಕತ್ತೀವಿ ನೋಡ್ರಿ. ಈಗ ಎರಡು ಸೇರಿ ಭಾಳ ಸಣ್ಣಗೆ ಜಜ್ಜಬಾರ್ದು ರೀ, ಒಂದು ಸ್ವಲ್ಪ ದಪ್ಪ ದಪ್ಪ ಇಡ್ಬೇಕ್ರಿ ಅದನ್ನು. ನೋಡ್ರಿ, ಈಗ ಇಷ್ಟ ಜಜ್ಬೇಕ್ರಿ.
ಜಜ್ಜಿ ತಕ್ಕೊಂಡು ಈಗ ನೋಡ್ರಿ, ಇದು ಪೂರ್ತಿ ಇದಾಗೈತಿ ನೋಡ್ರಿ, ಆಂಬ್ಲಿ ರೆಡಿ ಆಗೈತಿ. ಇಷ್ಟೆಲ್ಲ ಕುದ್ದಿಂದ ಉಪ್ಪು ಹಾಕ್ಬೇಕ್ರಿ ರುಚಿಗೆ ತಕ್ಕಷ್ಟ. ಪೈಲಾನ ಹಾಕ್ಬಾರ್ದ್ರಿ ಉಪ್ಪು. ನೋಡ್ರಿ, ಇನ್ನೊಂದು ಸ್ವಲ್ಪ ಹಾಕಿಸಿಂದ ಈ ರೀತಿ ತಿರುವಾಡ್ಬಿಡೋದ್ರಿ ಕರೆಕ್ಟಾಗಿ ಹಾಕ್ಕೊಂಡ. ನೋಡ್ರಿ, ಈಗ ಕುದಿಯಾಕತೈತಿ ನೋಡ್ರಿ. ಈ ರೀತಿ ರಟಪಟ ಕುದಿಬೇಕ್ರಿ. ಅದು ಕುದ್ರನ ಅಂದ್ರೆ ಆಂಬ್ಲಿ ಚಲೋ ಆಕತ್ರಿ, ಮಂದಗ ಬರ್ತೈತಿ. ಸ್ವಲ್ಪ ಕುದಿಸಿದ್ರ ಆಂಬ್ಲಿ ಕರೆಕ್ಟ್ ಆಗೋದಿಲ್ರಿ, ಅದು ಪಿಳಿ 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 ಆಕತ್ರಿ. ನೀರು ಒತ್ತಾಟಿ ಹಿಟ್ಟು ಒತ್ತಾಟಿ ಹಿಂಗೆ ಆಕತ್ರಿ. ಅದು ಕುದಿನ್ಕಿ ಕರೆಕ್ಟಾಗಿ ಕುದಿಬೇಕ್ರಿ, ಅಂದ್ರೆ ಆಂಬ್ಲಿ ಚಲೋ ಆಕತಿ. ಈಗ ನೋಡ್ರಿ, ಇದು ಬೆಳ್ಳುಳ್ಳಿ ಜೀರಿಗೆ ಜಜ್ಕೊಂಡದ್ದು ತಂದು ಸೇರ್ಸಾಕತ್ತಿದ್ದೀವಿ ನೋಡ್ರಿ ಇಲ್ಲೇ. ಅದನ್ನೊಂದು ಸ್ವಲ್ಪ ಹಾಕಿದ್ದಿಂದ ಮತ್ತೊಂದು ಸ್ವಲ್ಪ ಕುದಿಸ್ಬೇಕ್ರಿ, ಅಂದ್ರೆ ಚಲೋ ಇದಾಕತ್ರಿ, ಬಾಯಾಗ ಟೇಸ್ಟ್ ಬರ್ತೈತಿ, ಜೀರಿಗೆ ವಾಸನೆ ಮತ್ತು ಬೆಳ್ಳುಳ್ಳಿ ವಾಸನೆ ರೀ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಈ ಬ್ಯಾಸ್ಗೆ ದಿವ್ಸಿಗೆ ಹಿಂಗೆ ಕಾಸಿ ಇಟ್ಬಿಟ್ರೆ ಮುಗೀತ್ರಿ, ಭಾರಿ ಬೆಸ್ಟ್ ಆಕತಿ. ಇಲ್ಲಿ ನೋಡ್ರಿ, ಈಗ ಗ್ಲಾಸಿಗೆ ಹಾಕಾಕತ್ತೀವ್ರಿ ನಾವು. ರೆಡಿ ಆಗೈತಿ ರಾಗಿ ಅಂಬ್ಲಿ ನೋಡ್ರಿ. ಆಗ ಜಲ್ದಿನ ಕುಡಿಬೇಕಪ್ಪ ಅಂದ್ರೆ ಇತ್ತಂದ್ರೆ ಬರಪತಿ ಒಂದು ಸ್ವಲ್ಪ ಒಕ್ಕೋಬೋದು ರೀ, ಒಕ್ಕೊಂಡು ಕುಡಿಬೋದು ತಂಪು ಬೇಕಾದ್ರೆ. ಇಲ್ಲಂದ್ರೆ ಫ್ರಿಜ್ ಇತ್ತಂದ್ರೆ ಫ್ರಿಜ್ನ್ಯಾಗ ಇಟ್ಟನು ಕುಡಿಬೋದು ರೀ, ಇಲ್ಲಂದ್ರೆ ಹಂಗನೂ ಕುಡಿಬೋದು ರೀ. ಇದೇನ ಆರೋಗ್ಯಕ್ಕೆ ಭಾಳ ಒಳ್ಳೇದಿದು ರಾಗಿ ಆಂಬ್ಲಿ ಅಂತೂ ತಂಪು ರೀ ಇದು. ನೋಡ್ರಿ, ಈಗ ಇಲ್ಲೇ ಗ್ಲಾಸಿಗೆ ಹಾಕಿದೀವಿ ನಾವು. ರೆಡಿ ಆಗೈತೆ ರೀ ರಾಗಿ ಅಂಬ್ಲಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.